ಎಲ್ಲರಿಗೂ ನಮಸ್ಕಾರ. ಇವತ್ತು ಸಮಾಜದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಬೆಳೆದಿರೋ ಒಂದು ಸಮಸ್ಯೆ ಬಗ್ಗೆ ನಾನು ಮಾತಾಡೋದಿಕ್ ಬಂದಿದ್ದೀನಿ. ಏನಪ್ಪಾ ಇದು, ಯಾವುದೋ ಮೆಸೇಜ್ ಹೇಳೋದಿಕ್ ಶುರು ಮಾಡ್ಬಿಟ್ನಲ್ಲ ಹಾಗಂತ ಅನ್ಕೋಬೇಡಿ. ಸಾಧಾರಣವಾದ ಕುಟುಂಬದಿಂದ ದೊಡ್ಡ ಮಟ್ಟದಲ್ಲಿ ಸಾಧನೆ ಮಾಡಿರೋಂಥವ್ರಿರೋ ಕುಟುಂಬದಲ್ಲೂ ಇರುವಂಥ ಒಂದು ಬಹಳ ದೊಡ್ಡ ಸಮಸ್ಯೆ. ಈಗ ನಾನು ಹೇಳುವಂಥ ಮೆಸೇಜ್ ಹೆಂಗಸರಿಗೆ, ಆದ್ರೆ ಫಲ ಎಲ್ಲರಿಗೂ ಸಿಗುವಂಥದ್ದು. ಯಾಕಂದ್ರೆ ಒಂದು ಹೆಣ್ಣು ಚೆನ್ನಾಗಿದ್ರೆ ಮನೆ ಚೆನ್ನಾಗಿರತ್ತೆ, ಮನೆ ಚೆನ್ನಾಗಿದ್ರೆ ದೇಶ ಚೆನ್ನಾಗಿರತ್ತೆ, ಹಾಗೆ ದೇಶ ಚೆನ್ನಾಗಿದ್ರೆ ಈ ಪ್ರಪಂಚನೇ ಚೆನ್ನಾಗಿರತ್ತೆ. ಒಂದು ಹೆಣ್ಣಿನ ಅಪ್ಪನೋ ಗಂಡನೋ ಸಹೋದರನೋ ಮಗನೋ ಕುಡಿಯೋ ಚಟಕ್ಕೆ ದಾಸನಾದ್ರೆ ಅದರಿಂದ ತೊಂದರೆ ಅನುಭವಿಸೋದು ಹೆಂಗಸರೇ.
ನನ್ನ ಹೆಸರು ಲತಾ, ತಿರ್ಚಿಯಿಂದ ಮಾತಾಡ್ತಿದ್ದೀನಿ. ಈ ಹಾಳಾದ ಕುಡಿತದಿಂದ ನಾನು ನನ್ನ ಗಂಡನ್ ಕಳ್ಕೊಂಡ್ಬಿಟ್ಟಿದ್ದೀನಿ. ನಾನು ಒಂಟಿಯಾಗಿ ಕಷ್ಟಪಡ್ತಿದ್ದೀನಿ. ಎಷ್ಟೋ ಹೇಳಿ ನೋಡ್ದೆ, ಕೇಳಲೇ ಇಲ್ಲ.
ನನ್ ಹೆಸ್ರು ರಾಜಿ. ನನಗ್ ಒಬ್ನೇ ಮಗ. ಅವ್ನ ಚೆನ್ನಾಗ್ ಬೆಳ್ಸಿ ಚೆನ್ನಾಗ್ ಓದ್ಸುದ್ವಿ. ಕೊನೆ ಕೊನೆಗೆ ಅವ್ನು ಸೇರ್ಬಾರದ್ ಫ್ರೆಂಡ್ಸ್ ಜೊತೆ ಎಲ್ಲ ಸೇರಿ ಕೆಟ್ಟ ಚಟಗಳ್ಗೆ ದಾಸನಾದ. ಇದನ್ನೆಲ್ಲ ಎಲ್ಲ್ ಕಲ್ತ ಅಂತ ಗೊತ್ತಿಲ್ಲ. ಎಲ್ಲರೂ ಕುಡ್ಕೊಂಡು ಒಂದಿನ ಗಾಡಿಲಿ ಹೋಗೋವಾಗ ಆಕ್ಸಿಡೆಂಟ್ ಆಗಿ ಕೈಯೇ ಕಳ್ಕೊಂಡ ಅವ್ನು.
ನನ್ನ ಹೆಸರು ಹೇಮ, ನಮ್ಮೂರು ತಂಜಾವೂರು. ನನ್ನ ತಮ್ಮ ಒಬ್ನೇ ಒಬ್ಬ ನಮ್ಮ ಕುಟುಂಬಕ್ಕಿದ್ದಂಥ ಆಧಾರ, ಆಸರೆ. ಆದ್ರೆ ಅವನು ಆ ಹಾಳಾದ ಕುಡಿಯೋದನ್ನ ಕಲ್ತುಬಿಟ್ಟು ಅದು ಹೆಚ್ಚಾಗಿ ಅವನ ಕಿಡ್ನಿ ಎಲ್ಲ ಫೇಲ್ಯೂರ್ ಆಗೋಯ್ತು. ಕೊನೆಗೆ ಸೀರಿಯಸ್ ಆಗೋದ. ಅವನನ್ನ ಕರ್ಕೊಂಡು ಆಸ್ಪತ್ರೆಗೆ ಹೋದ್ರೆ ಅಲ್ಲಿ ಡಾಕ್ಟ್ರ್ ಕೈ ಚೆಲ್ಬಿಟ್ರು.
ನನ್ನ ಹೆಸರು ಸೆಲ್ವಿ. ನಮ್ಮೂರು ಮಧುರೈ. ನಮ್ಮಪ್ಪ ತುಂಬ ಕುಡಿತಾರೆ, ತುಂಬ ಸ್ಮೋಕ್ ಮಾಡ್ತಾರೆ. ಕುಡ್ದು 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 ಈಗ ಸತ್ತೇ ಹೋಗಿದ್ದಾರೆ. ಈಗ ಅವ್ರು ನಮ್ಮ ಜೊತೆನೇ ಇಲ್ಲ. ನಾನೀಗ ಅನಾಥೆ ಆಗ್ಬಿಟ್ಟಿದ್ದೀನಿ. ಎಲ್ಲ ಆ ಕುಡ್ತದಿಂದಾನೆ.
ಹೊರಗಿನಿಂದ ನೋಡುವಂಥ ನಮಗ್ ಬೇಕಾದ್ರೆ ಈ ಕುಡಿಯುವಂಥ ಚಟ ಎಲ್ಲ ನಮಗೆ ಸಾಮಾನ್ಯ ಅಂತ ಅನ್ನಿಸ್ಬಹುದು. ಅದರಿಂದ ಸಮಸ್ಯೆ ಆಗಿರೋರ್ನ ಹೋಗಿ ಕೇಳ್ನೋಡಿ, ಅಯ್ಯಯ್ಯೋ ಇದು ನಮ್ಮ ಜೀವನವನ್ನೇ ಮಗುಚಿ ಹಾಕ್ಬಿಡ್ತು ಹಾಗಂತ ಸಂಕಟ ಪಡ್ತಾರೆ. ಇದರಿಂದ ಕುಟುಂಬನ ಕಳ್ಕೊಂಡವ್ರು, ಸ್ನೇಹಿತರನ್ನ ಕಳ್ಕೊಂಡವ್ರು ಲೆಕ್ಕವಿಲ್ಲದಷ್ಟು. ಹೀಗೆ ಕೇಳೋದಕ್ಕೆ ಭಯ ಆಗೋಷ್ಟು ಅಪಾಯಕಾರಿ ಕುಡಿಯೋ ಚಟವನ್ನ ನಾವು ದೂರ ಮಾಡ್ಲೇಬೇಕು. ನಾವು ದಿನ ಟಿವಿನಲ್ಲಿ ನ್ಯೂಸ್ನಲ್ಲಿ ನೋಡ್ತೀವಲ್ಲ, ಕೊಲೆ, ಕಳ್ಳತನ, ಎಲ್ಲೆಲ್ಲೋ ದರೋಡೆ, ಆಕ್ಸಿಡೆಂಟ್, ಈ ಎಲ್ಲದಕ್ಕೂ ಕಾರಣನೇ ಈ ಕುಡಿಯೋ ಅಂತ ಅಭ್ಯಾಸ. ಈಗಾಗ್ಲೇ ಹೇಳ್ದಂಥ ಸಮಸ್ಯೆ ಮಾತ್ರ ಅಲ್ಲ, ಪ್ರತಿಯೊಂದು ಕುಟುಂಬದಲ್ಲೂ, ಯಾಕೆ ಸಮಾಜದಲ್ಲೂ ಅನಾಹುತವನ್ನೇ ಮಾಡುವಂಥ ಒಂದು ವಿಷಯ ಅಂದ್ರೆ ಅದು ಕುಡಿತ ಮತ್ತೆ ಅಮಲಿನ ಚಟ.
ನಮ್ದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ. ನನಗೆ ಅಮ್ಮ ಇಲ್ಲ, ಅಪ್ಪ ಮಾತ್ರ ಇರೋದು. ಅಮ್ಮ ಸತ್ತ ಮೇಲೆ ಅಪ್ಪ ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. ಅವ್ರ ಹತ್ರ ಇಷ್ಟ ಆಗದಿರೋ ಕೆಟ್ಟ ಅಭ್ಯಾಸ ಏನಂದ್ರೆ ಕುಡಿತ. ಮೊದ್ಲೆಲ್ಲ ನಾರ್ಮಲಾಗಿ ಕುಡ್ಕೊಂಡ್ ಬರೋರು. ಹೆಂಡ್ತಿನ್ ಕಳ್ಕೊಂಡ ದುಃಖದಲ್ಲಿ ಹೀಗೆ ಕುಡಿತಾ ಇದಾರೆ ಅಂತ ಅನ್ಕೊಂಡಿದ್ದೆ. ಈಗ ಮಗಳು ಮನೇಲಿ ಇದೀನಿ ಅನ್ನೋದು ಕೂಡ ಗೊತ್ತಿಲ್ದೇ ಇರೋ ಹಾಗೆ ಹೆಚ್ಚು ಮಾಡ್ಬಿಟ್ರು ಕುಡ್ತಾನ. ಅಕ್ಕಪಕ್ಕದವ್ರೆಲ್ಲ ಅಲ್ ಬಿದ್ದಿದ್ದಾರೆ ಇಲ್ ಬಿದ್ದಿದ್ದಾರೆ ಅಂದ್ರೆ ನನ್ಗೆ ಮನ್ಸಿಗೆ ತುಂಬಾ ಕಷ್ಟ ಆಗ್ತಾ ಇತ್ತು. ರಾತ್ರಿ ಹತ್ತನ್ನೊಂದ್ ಗಂಟೆಗೆಲ್ಲ ನಾನ್ ಆಚೆ ಹೋಗಿ ಅವ್ರನ್ನ ಹುಡ್ಕಿ ಕರ್ಕೊಂಡ್ ಬರ್ತಾ ಇದ್ದೆ. ಕುಡ್ತಕ್ಕೆ ದಾಸ ಆಗೋದ್ರು. ಹೀಗಿದ್ದಾಗ ಒಂದು ದಿನ ನಿಶ್ಚಿತಾರ್ಥಕ್ಕೆ ಅಂತ ಗಂಡಿನ್ ಕಡೆಯವ್ರ್ ಮನೆಗ್ ಬಂದ್ರು. ಆವಾಗ್ ಕೂಡ ಅವ್ರು ನಾರ್ಮಲ್ಲಾಗಿರ್ಲಿಲ್ಲ. ಚೆನ್ನಾಗ್ ಕುಡ್ಕೊಂಡ್ ಬಂದು ತುಂಬಾ ಅಸಹ್ಯವಾಗ್ ನಡ್ಕೊಂಡ್ರು. ಗಂಡನ್ ಮನೇಲಿ ನನ್ನನ್ನ ಬೇಡ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ರು. ಆಗ ನನ್ಗೆ ತುಂಬಾ ಕಷ್ಟ ಆಯ್ತು. ನಮ್ ಜೀವ್ನ ಹೀಗಾಗೋಯ್ತಲ್ಲ ಅಂತ ನೆನೆಸ್ಕೊಂಡು ತುಂಬಾ ದುಃಖಪಟ್ಟೆ. ಮಗಳು ಮನೇಲಿದಾಳೆ ಅನ್ನೋದನ್ನೂ ಮರ್ತು ಮೈಮೇಲೆ ಬಟ್ಟೆ ಇಲ್ದೇ ಹಾಗೇ ಮನೇಲ್ ಬಿದ್ದಿರ್ತಾ ಇದ್ರು. ಅವ್ರೂ ಕೆಲ್ಸಕ್ ಹೋಗ್ದೇ ನಾನು ಸಂಪಾದ್ನೆ ಮಾಡಿ ಕಷ್ಟಪಟ್ಟ್ ಉಳ್ಸಿರೋ ದುಡ್ಡನ್ನ ತಗೊಂಡ್ ಹೋಗಿ ಕುಡ್ದ್ಬಿಟ್ ಬಂದು ನಶೆನಲ್ ಬಿದ್ದಿರ್ತಾ ಇದ್ರು. ನಮ್ಮಪ್ಪನ್ ಕುಡ್ತ ಜಾಸ್ತಿ ಆದ್ಮೇಲೆ ನಮ್ ಜೀವ್ನನೇ ನರ್ಕ ಆಗೋಯ್ತು. ನನ್ ಕಷ್ಟನೆಲ್ಲ ಹೇಳ್ಕೊಂಡು ನನ್ ಫ್ರೆಂಡ್ ಹತ್ರ ಅತ್ಕೊಂಡೆ. ಆಗ addictionkiller ಔಷ್ಧಿ ಬಗ್ಗೆ ನನ್ ಹತ್ರ ಹೇಳುದ್ರು. ಅವ್ಳ್ ಹೇಳ್ದ್ಹಾಗೆ ಆರ್ಡರ್ ಮಾಡಿ ತರ್ಸ್ಕೊಂಡೆ. ನಮ್ಮಪ್ಪಂಗ್ ಗೊತ್ತಿಲ್ದೇ ಅವ್ರ್ ತಿನ್ನೋಂಥ ಊಟದಲ್ಲಿ ಬೆಳಿಗ್ಗೆ, ಸಾಯಂಕಾಲ ಬೆರ್ಸಿ ಕೊಡ್ತಾ ಇದ್ದೆ. ಸ್ವಲ್ಪ ದಿನ್ದಲ್ಲೇ ಅವ್ರಲ್ಲಿ ಒಳ್ಳೆ ಬದಲಾವಣೆ ಕಾಣ್ಸೋಕ್ ಶುರುವಾಯ್ತು. ಸ್ವಲ್ಪ ಸ್ವಲ್ಪನೇ ಕುಡ್ತನ ಕಮ್ಮಿ ಮಾಡ್ಕೊಂಡ್ ಬಂದ್ರು. ಈಗ ಅದ್ರಿಂದ ಪೂರ್ತಿಯಾಗೇ ಹೊರಗ್ ಬಂದ್ಬಿಟ್ರು. addictionkiller ಔಷ್ಧಿ ತಗೊಂಡ್ಮೇಲೆ ನಮ್ಮಪ್ಪ ಕುಡ್ತನೇ ಮರ್ತ್ಬಿಟಿದಾರೆ. ನಮ್ಮಪ್ಪ ಒಳ್ಳೆ ಮನುಷ್ಯನಾಗ್ ಬದ್ಲಾಗೋದಿಕ್ಕೆ ಈ ಅಡಿಕ್ಷನ್ ಕಿಲ್ಲರೇ ಕಾರಣ.
ಇನ್ನು ಚಿಂತೆ ಮಾಡಬೇಡಿ. ಸಾಕಷ್ಟು ವರ್ಷ ಕುಡಿತಕ್ಕೆ ದಾಸರಾಗಿ ಒದ್ದಾಡ್ತಾ ಇರೋರ್ಗೆ addictionkiller ಈಗ ಹೊಸ ಶಕ್ತಿಯೊಂದಿಗೆ ಬಂದಾಯ್ತು. ಇದು ಯಾವ ರೀತಿಯ ಅಮಲಿಗೆ ದಾಸರಾಗಿದ್ದವರನ್ನು ಕೂಡ ಆ ಚಟದಿಂದ ಹೊರಗಡೆ ತಂದುಬಿಡುತ್ತೆ, ಅವರ ಕುಟುಂಬವನ್ನು ಕಾಪಾಡುತ್ತೆ.
ನಮ್ಮ addictionkiller ನಮ್ಮ ಜನಗಳ ಮನಸ್ಸಿನಲ್ಲಿ ಈ ಮಟ್ಟಕ್ಕೆ ಸ್ಥಾನ ಪಡ್ಕೊಂಡಿದೆ ಅಂದ್ರೆ ಅದಕ್ಕೆ ಕಾರಣ ಒಂದೇ, ಇದರ ರಿಸಲ್ಟ್. ತಕ್ಷಣವೇ ಆರ್ಡರ್ ಮಾಡೋದಕ್ಕೆ ಸ್ಕ್ರೀನ್ ನಲ್ಲಿ ಇರುವ ನಂಬರ್ಗೆ ಕರೆ ಮಾಡಿ. ಇದು ಸುರಕ್ಷಿತವಾದ್ದು, ಅಡ್ಡ ಪರಿಣಾಮಗಳು ಇಲ್ಲ. ಹಿಮಾಲಯದ ತಪ್ಪಲಿನಿಂದ ತಂದಿರುವ ಸಂಪೂರ್ಣವಾದ ಆಯುರ್ವೇದ ಮೂಲಿಕೆಗಳಿಂದ ತಯಾರಾಗಿದೆ.
ಕುಡಿಯೋ ಚಟ, ಹೊಗೆ ಸೊಪ್ಪು, ಗುಟ್ಕಾ, ಪಾನ್ ಇಂಥ ಅಮಲಿನ ಅಭ್ಯಾಸ ಪೂರ್ತಿಯಾಗಿ ಹಲವು ರೀತಿಯಾಗಿದೆ. ಮೊದಲಿಗೆ ಸಾಧಾರಣ ಅಂತ ತಿಳ್ಕೊಂಡಿದ್ದಂಥ ಈ ಅಭ್ಯಾಸ ಈಗ ಒಂದು ಕುಡಿತದ ರೋಗವಾಗ್ಬಿಟ್ಟಿದೆ. ಅದು ಮರೆಯಬಾರದಂತ ಒಂದು ಸತ್ಯ. ಈ ಕುಡಿಯೋ ಚಟವನ್ನ ಕಂಟ್ರೋಲ್ ಮಾಡೋದಕ್ಕೆ ಎಷ್ಟೋ ಸೆಂಟರ್ಗಳು, ಎಷ್ಟೋ ಔಷಧಿಗಳು ಇವೆಲ್ಲ ಇವೆ. ಆದ್ರೆ ಫಲಿತಾಂಶ ಬಹಳ ಬಹಳ ಕಡಿಮೆ. ಯಾಕೆ ಅಂತ ಗೊತ್ತಾ? ಈ ಕುಡಿಯೋ ಚಟಕ್ಕೆ ಬಿದ್ದವರು ಕುಡಿದ್ರೆ ಮಾತ್ರನೇ ಬದುಕೋದಿಕ್ಕೆ ಸಾಧ್ಯ ಅನ್ನುವಂಥ ಮನಸ್ಥಿತಿಗೆ ಬಂದುಬಿಡ್ತಾರೆ. ಕುಟುಂಬದಲ್ಲಿ ಅಮಲಿನ ಅಭ್ಯಾಸದಿಂದ ತೊಂದರೆ ಅನುಭವಿಸ್ತಾ ಇರೋ ಅಪ್ಪ, ಗಂಡ, ಮಗ ಹೀಗೆ ಎಲ್ಲರನ್ನೂ ಆ ಚಟದಿಂದ ಹೊರಗ್ ತರೋದಕ್ಕೆ ಪ್ರಾರಂಭ ಮಾಡಿರೋ ಒಂದು ಹೊಸ ಆವಿಷ್ಕಾರವೇ ನಮ್ಮ addictionkiller.
ಬದಲಾಗೋದಕ್ಕೆ, ಅಮಲಿನ ಚಟವನ್ನು ಬಿಡಿಸೋದಕ್ಕೆ ನಮ್ಮ addictionkiller ಪೌಡರ್ ಮತ್ತು ಲಿಕ್ವಿಡ್ ರೂಪದಲ್ಲೂ ಸಿಗುತ್ತದೆ. ಆದ್ದರಿಂದ ಇದನ್ನ ಯೂಸ್ ಮಾಡುವುದು ತುಂಬಾ ತುಂಬಾ ಸುಲಭ. ಈ ಪೌಡರ್ ಅನ್ನು ಅರ್ಧ ಚಮಚ ಊಟದಲ್ಲಿ ಬೆರೆಸಿ ತಿನ್ನಬಹುದು. ಲಿಕ್ವಿಡ್ ಅನ್ನು ಟೀ, ಕಾಫಿ, ಕೂಲ್ ಡ್ರಿಂಕ್ಸ್ ಅಲ್ಲಿ ಎರಡರಿಂದ ಐದು ತೊಟ್ಟುಗಳನ್ನು ಬೆರೆಸಿ ಕುಡಿಯಬಹುದು.
ನಾವೆಲ್ಲ ಅಂದ್ಕೊಳ್ತಾ ಇರ್ತೀವಿ, ಈ ಸಮಾಜ ನಮಗೆ ಮರ್ಯಾದೆ ಕೊಡ್ಬೇಕು ಅಂದ್ರೆ ಅದಕ್ಕೆ ಹಣ ಬೇಕು, ಮನೆ ಇರ್ಬೇಕು, ಕಾರ್ ಇರ್ಬೇಕು ಅಂತ. ಅದೆಲ್ಲ ಅಲ್ಲ, ಒಳ್ಳೆತನ ಬೇಕು. ನೀವೊಬ್ಬ ದೊಡ್ಡ ಉದ್ಯಮಿಯಾಗಿರ್ಬೋದು, ಡಾಕ್ಟರ್ ಆಗಿರ್ಬೋದು, ವಕೀಲರಾಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ಆದ್ರೆ ಕುಡಿಯೋ ಚಟಕ್ಕೆ ದಾಸರಾಗಿದ್ದೀರಾ ಅಂದ್ರೆ ಈ ಸಮಾಜ ನಿಮ್ಗೆ ಕೊಡುವಂತ ಹೆಸರು ಏನಂದ್ರೆ ಕುಡುಕ ಅಂತ. ಇದರಿಂದ ತೊಂದರೆ ಅನುಭವಿಸೋದು ಯಾವ ತಪ್ಪನ್ನೂ ಮಾಡ್ದಂತ ನಿಮ್ಮ ಕುಟುಂಬ, ಮಕ್ಕಳು ತಾನೆ. ಸರಿ, ಈ ಕುಡಿಯೋ ಚಟಕ್ಕೆ ದಾಸರಾಗ್ಬಿಟ್ವಿ, ಹಾಗಂತ ಅದನ್ನ ಹಾಗೆ ಬಿಡಕ್ಕಾಗತ್ತಾ? ಅದರಿಂದ ಹೊರಗಡೆ ಬರ್ಬೇಕಲ್ವಾ? ಇದರಲ್ಲಿ ಮುಖ್ಯವಾಗಿರೋದು No Side Effects, ಸುರಕ್ಷಿತವಾದದ್ದು.
ನನ್ನ ಹೆಸರು ಸುಮತಿ. ನನ್ನ ಹಸ್ಬೆಂಡ್ ಮಾರ್ಕೆಟಿಂಗ್ ಟೀಮಲ್ಲಿ ಕೆಲಸ ಮಾಡ್ತಿದ್ದಾರೆ. ಒಳ್ಳೆ ಕೆಲಸ, ಒಳ್ಳೆ ಸಂಬಳ.
ನಮ್ ಜೀವನ ಚೆನ್ನಾಗ್ ನಡೀತಾ ಇತ್ತು. ಕ್ಲೈಂಟ್ನ ಮೀಟ್ ಮಾಡಕ್ ಅವಾಗವಾಗ ಆಚೆ ಹೋಗ್ತಿದ್ರು. ಮೀಟಿಂಗ್ ಅಂತ ಆಚೆ ಹೋಗಿ ಬರೋವಾಗ ಸ್ವಲ್ಪ ಡ್ರಿಂಕ್ಸ್ ಮಾಡಕ್ ಶುರು ಮಾಡಿದ್ರು. ನೈಟಲ್ಲಿ ಲೇಟಾಗಿ ಬರೋರು. ಯಾಕೆ ಲೇಟಾಗಿ ಬರ್ತಿದ್ದೀರಾ, ಡ್ರಿಂಕ್ಸ್ ಮಾಡಿದ್ದೀರಾ ಅಂತ ಕೇಳಿದಾಗ ನಾನು ಕ್ಲೈಂಟ್ನ ಮೀಟ್ ಮಾಡ್ತೀನಿ, ಆಗ ಡ್ರಿಂಕ್ಸ್ ಮಾಡ್ಲೇಬೇಕು ಅಂತ ಹೇಳ್ತಾನೆ ಇದ್ರು. ಏನೋ ವರ್ಕ್ ಪ್ರೆಷರಲ್ಲಿ ಕುಡಿತಾರೆ ಅಂತ ಸುಮ್ಮನೆ ಇದ್ದೆ. ಈಗ ಡೈಲಿ ಕುಡಿತಾ ಇದ್ದಾರೆ, ಕುಡ್ತಾನ ಚಟ ಮಾಡ್ಕೊಂಡಿದ್ದಾರೆ. ಕೆಲ್ಸಕ್ಕೂ ಸರಿಯಾಗಿ ಹೋಗ್ತಾ ಇಲ್ಲ. ಇವ್ರು ಕುಡಿಯೋದ್ರಿಂದ ಮನೇಲಿ ಡೈಲಿ ಜಗಳ. ನನ್ ಮೇಲೆ ಅವ್ರು ಯಾವಾಗ್ಲೂ ಜಗಳ ಮಾಡ್ತಾರೆ. ಕುಡ್ಕೊಂಡ್ ಬಂದು ನನ್ ಮೇಲೆ ಯಾವಾಗ್ಲೂ ಕೈ ಮಾಡ್ತಾರೆ. ಮಕ್ಳಿದ್ದಾರೆ, ಮಕ್ಳ ಮುಂದೆ ಹೀಗ್ ಮಾಡ್ಬೇಡಿ ಅಂತ ಎಷ್ಟು ಸಲ ಹೇಳಿದ್ರು ಕೇಳೋದೇ ಇಲ್ಲ. ಒಂದ್ ಹಂತದಲ್ಲಿ ಮಕ್ಳನ್ ಬಿಟ್ಟು ಅಮ್ಮನ್ ಮನೆಗ್ ಹೋಗ್ಬೇಕು ಅಂತಾನು ಅನ್ಕೊಂಡೆ. ಅಲ್ದೆ ಇವ್ರು ಕುಡ್ದು ಆರೋಗ್ಯ ಹಾಳ್ ಮಾಡ್ಕೊಂಡಾಗ ಆಸ್ಪತ್ರೆಗೂ ಸೇರಿಸ್ದೆ. ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ಸಿ ಸರಿ ಮಾಡಿ ಕರ್ಕೊಂಡು ಬಂದೆ. ಆಮೇಲೂ ಕುಡಿಯಕ್ ಶುರು ಮಾಡಿದ್ರು. ಕುಡ್ತಕ್ಕೆ ಪೂರ್ತಿಯಾಗಿ ಅಡಿಕ್ಟ್ ಆಗಿದ್ರು. ನಮ್ಮಮ್ಮಂಗ್ ಫೋನ್ ಮಾಡಿ ಹೇಳ್ಕೊಂಡು ತುಂಬಾ ಅತ್ತೆ, ನನ್ ಜೀವನ ಹೀಗ್ ಹಾಳಾಗೋಯ್ತು ಅಂತ ಹೇಳ್ಕೊಂಡೆ. ಆಮೇಲೆ ನಮ್ಮಕ್ಕ ಈ addictionkiller ಬಗ್ಗೆ ಹೇಳಿದ್ರು. ಅದಕ್ಕೂ ಮುಂಚೆ ಏನ್ ಹೇಳಿದ್ರು ಅಂದ್ರೆ, ಇದನ್ನ ತಿಂಡಿನಲ್ಲಿ ಬೆಳಿಗ್ಗೆ ಮಿಕ್ಸ್ ಮಾಡಿ ಅವ್ರಿಗೆ ಗೊತ್ತಿಲ್ಲದೆ ಕೊಡ್ಬೇಕು, ನಿನ್ ಗಂಡಂಗ್ ಗೊತ್ತಿಲ್ಲದೆ ಕೊಡ್ಬೇಕು ಅಂತ ಹೇಳಿದ್ರು. ಅವ್ರು ಹೇಳ್ದಾಗೆ ಅದನ್ನ ತಗೊಂಡು ಬೆಳಿಗ್ಗೆ ಅವರು ಕೆಲ್ಸಕ್ಕೆ ಹೋಗೋವಾಗ ಟಿಫಿನ್ ಬಾಕ್ಸಲ್ಲಿ ಮಿಕ್ಸ್ ಮಾಡಿ ಕೊಟ್ಟೆ. ಅದೇ ಥರ ನೈಟ್ಗೂ ಮಿಕ್ಸ್ ಮಾಡಿಕೊಟ್ಟೆ. ಹತ್ತು ದಿನ ಇದೇ ಥರ ಕೊಟ್ಟೆ. ಆ ಹತ್ತು ದಿನದಲ್ಲೇ ಡಿಫ್ರೆನ್ಸ್ ಗೊತ್ತಾಯ್ತು. ಒಂದಿನ ಆಫೀಸಿಂದ ಬೇಗ ಬಂದ್ರು. ಅವತ್ತು ಅವರು ಡ್ರಿಂಕ್ಸ್ ಎಲ್ಲ ಮಾಡಿರ್ಲಿಲ್ಲ. ಏನ್ರಿ ಬೇಗ ಬಂದಿದ್ದೀರಾ, ಡ್ರಿಂಕ್ಸ್ ಎಲ್ಲ ಮಾಡಿಲ್ವಾ ಅಂತ ಕೇಳ್ದೆ. ಇಲ್ಲ, ಇವತ್ತು ನಾನು ಕುಡ್ದಿಲ್ಲ, ಕುಡಿಬೇಕು ಅಂತ ಅನ್ಸಿಲ್ಲ ಅಂತ ಹೇಳಿದ್ರು. ಅವ್ರು ಹೇಳಿದ್ ಕೇಳಿ ನನ್ಗಂತೂ ತುಂಬಾ ಖುಷಿ ಆಯ್ತು. ಇವಾಗ ಅವ್ರು ಕುಡಿಯೋದ್ ಬಿಟ್ಟಿದ್ದಾರೆ. ಹಾಗೆ ಅವ್ರ ಫ್ರೆಂಡ್ ಸರ್ಕಲಲ್ಲಿ ಯಾರಾದ್ರೂ ಕುಡಿದ್ರೂ ಕೂಡ ಆ ಕಡೆ ಹೋಗೋದೂ ಇಲ್ಲ. ನನ್ನ ಜೀವನಾನೇ ಮುಗ್ದೋಯ್ತು ಅನ್ಕೊಂಡಿದ್ದೆ. ಆದ್ರೆ ಈ addictionkiller ನನ್ನ ಜೀವನ ಉಳಿಸ್ತು. Thanks to addiction killer.
ನಮ್ಮ addictionkiller ಹಲವಾರು ಜೀವನವನ್ನು ಪೂರ್ತಿಯಾಗಿ ಬದಲಾಯಿಸುತ್ತಿದೆ. ಈ ಅಮಲಿನ ಸಮಸ್ಯೆಯಿಂದ ಹೊರಗೆ ಬರಬೇಕೇ? ಒಂದೇ ಒಂದು ಫೋನ್ ಮಾಡಿ, addictionkiller ನಿಮ್ಮ ಮನೆಯನ್ನು ಹುಡುಕಿಕೊಂಡು ಬರುತ್ತದೆ. ನಮ್ಮ addictionkiller ಜಿಎಂಪಿ ಸರ್ಟಿಫಿಕೇಟ್ ಮತ್ತು ಬೇಕಾದ ಸರ್ಕಾರದ ಅನುಮತಿಯನ್ನು ಹೊಂದಿದೆ.
ನಮ್ಮ ದೇಶದಲ್ಲಿ ಪ್ರತಿದಿನ ಬಹಳಷ್ಟು ಜನ ಸತ್ತು ಹೋಗ್ತಾರೆ. ಬೇರೆ ಬೇರೆ ಕಾರಣಗಳಿಂದ ಸಾಯೋರು ತುಂಬಾನೇ ಕಡಿಮೆ. ಅರವತ್ತು ಪರ್ಸೆಂಟ್ ಜನ ಈ ಅಮಲಿಗೆ ಸಂಬಂಧಪಟ್ಟಂತ ಕಾರಣಗಳಿಂದಾನೇ ಸಾಯ್ತಾರೆ. ಅದಕ್ಕೆ ಏನು ಕಾರಣ ಅಂದ್ರೆ, ಕುಡಿಯೋವಾಗ ಅಥವಾ ಬೇರೆ ಅಮಲಿನ ಪದಾರ್ಥಗಳನ್ನ ತೆಗೆದುಕೊಳ್ಳುವಾಗ ಬ್ರೈನ್ನಲ್ಲಿ ಆಗುವಂತ ಚೇಂಜ್ ಇದೆ ನೋಡಿ, ಅದು ಬಂದು ನಮಗೆ ಒಳ್ಳೇದ್ಯಾವ್ದು ಕೆಟ್ಟದ್ಯಾವ್ದು ಅಂತ ಗೊತ್ತಾಗದ ಹಾಗೆ ಮಾಡ್ಬಿಡುತ್ತೆ. ಅದರಿಂದಾನೇ ಕೊಲೆ, ಸುಲಿಗೆ, ಆಕ್ಸಿಡೆಂಟು, ಹೆಂಗಸರಿಗಾಗುವಂಥ ಗರ್ಭಪಾತಗಳು ಇವೆಲ್ಲ ನಡೆಯುತ್ತೆ. ಈ ರೀತಿಯಾದ ಎಲ್ಲಾ ವಿಧವಾದ ಸಮಸ್ಯೆಗಳಿಗೆ ಕಾರಣನೇ ಈ ಅಮಲಿನ ಚಟ. ಆದ್ರೆ ಕುಡಿಯೋನ್ ಹತ್ರ ಹೋಗಿ ಕೇಳಿ ಏನ್ ಹೇಳ್ತಾರೆ ಗೊತ್ತಾ? ಇದ್ರಲ್ಲೇನಿದೆ ತಪ್ಪು ಹಾಗಂತಾರೆ. ಆದ್ರೆ ನಾವ್ ಹೇಳ್ತಾ ಇದ್ದೀವಿ, ಇದು ತಪ್ಪೇ, ಕುಡಿಯೋ ಅಂತ ನೀವೆಲ್ರೂ ತಪ್ಪು ಮಾಡೋವ್ರೇ, ಇದರಿಂದ ಹೊರಗಡೆ ಬನ್ನಿ. ಕುಡಿತ ಅನ್ನೋದು ಅಭ್ಯಾಸ ಅಲ್ಲ ರೀ, ಅದೊಂದು ರೋಗ. ಅಂದುಕೊಂಡಾಗ ಬಿಡೋಕಾಗುವಂಥದ್ದೇ ಅಭ್ಯಾಸ. ಬಿಡಕ್ಕಾಗ್ಲಿಲ್ಲ ಅಂದ್ರೆ ಅದು ರೋಗ ತಾನೇ. ಈ ಅಮಲಿನ ಅಭ್ಯಾಸಕ್ಕೆ ದಾಸರಾದವರು ಅದರಿಂದ ಹೊರಗ್ ಬರ್ಬೇಕು ಅಂತ ಆಸೆ ಪಟ್ರೂ ಕೂಡ ಅವರ ದೇಹದಲ್ಲೂ ಮನಸ್ಸಿನಲ್ಲೂ ಹಲವು ರೀತಿಯಾದಂಥ ಬಾಧೆಗಳು ಉಂಟಾಗತ್ತೆ. ಈಗ ಈ addictionkiller ಬಂದು ಪೌಡರ್ ಫಾರ್ಮಲ್ಲೂ ಬಂದಿದೆ, ಲಿಕ್ವಿಡ್ ಫಾರ್ಮಲ್ಲೂ ಬಂದಿದೆ. ಆದ್ರಿಂದ ನೀವು ಪೇಷಂಟ್ಗೆ ಅವರು ಕುಡಿಯೋ ಕಾಫಿನಲ್ಲೋ, ಟೀನಲ್ಲೋ, ಜ್ಯೂಸಲ್ಲೋ, ತಿನ್ನೋ ಆಹಾರದಲ್ಲೋ ಬೆರೆಸಿ ಕೊಟ್ಟು ಬಿಡಬಹುದು. ನಿಮಗೊಂದು ಭಯ ಹುಟ್ಬೋದು, ಇದು ಅವ್ರಿಗೆ ಗೊತ್ತಾಗ್ಬಿಟ್ರೆ ಏನ್ ಮಾಡೋದು ಅಂತ. ನಿಮಗೆ ಆ ಭಯನೇ ಬೇಡ. ಯಾಕಂದ್ರೆ ಇದರಲ್ಲಿ ವಿಶೇಷವಾದ ಒಂದು ರುಚಿನೋ ವಾಸನೆನೋ ಬಣ್ಣನೋ ಇರೋದಿಲ್ಲ. ಹಾಗಾಗಿ ನೀವು ಧೈರ್ಯವಾಗಿ ಕೊಡ್ಬೋದು, ಅವ್ರನ್ನ ಕಾಪಾಡ್ಬಹುದು.